ಸತೀಶ್ ಜಾರಕಿಹೊಳಿ ಅವರನ್ನ ಭೇಟಿ ಮಾಡಿದ್ರಿ, ಅವರು ನಿಮ್ಮನ್ನ ಭೇಟಿ ಮಾಡಿದ್ರು, ಒಂದಷ್ಟು ಮುಕ್ತವಾದಂತಹ ಮಾತುಕತೆ ನಡೆದಿದೆ ಅನ್ನೋ.
ನಾನು ಸತೀಶು ಬಹಳ ಆತ್ಮೀಯ ಸ್ನೇಹಿತರು. ನಾನು ಪ್ರೆಸಿಡೆಂಟು, ಅದನ್ನು ವರ್ಕಿಂಗ್ ಪ್ರೆಸಿಡೆಂಟ್. ಇಬ್ಬರಿಗೂ ಬಾಂಧವ್ಯ ಚೆನ್ನಾಗಿದೆ.
ಸ್ವಲ್ಪ ಡೌನ್ ಮಾಡಿ ಸರ್, ಸ್ವಲ್ಪ ಡೌನ್ ಮಾಡಿ ಗುರು.
ಒಟ್ಟಿಗೆ ಅವರು ಚೆನ್ನಾಗಿ ಮಂತ್ರಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಪಕ್ಷಕ್ಕೆ ಒಂದು ದೊಡ್ಡ ಆಸ್ತಿ, ದುಡಿತಾ ಇದ್ದಾರೆ. ಮುಂದುವರ್ಸ್ಕೊಂಡು ಆ ಕೆಲಸ
ಮಾತಾಡ್ತಾರೆ.
ಶ್ರಮಕ್ಕೆ ಪ್ರತಿಫಲ ಶಾಸಕರೆಲ್ಲ ಹೋಗಿ ನಿನ್ನೆ ಅದೇ ಯಡಿಯೂರನ್ನು ಭೇಟಿ ಮಾಡಿದ್ದಾರೆ, ಹೈಕಮಾಂಡ್ ನಾಯಕರನ್ನು ಭೇಟಿ ಮಾಡಲಿಕ್ಕೆ ಎಲ್ಲ ಪ್ರಯತ್ನ ಮಾಡಿದ್ದಾರೆ.
ಮಾತಾಡ್ತಾರೆ.
ಸೊ ಅದ್ರ ಬಗ್ಗೆ?
ನನಗದೆಲ್ಲ ಗೊತ್ತಿಲ್ಲ.
ಸರ್, ನಿನ್ನೆ ಏನಾದ್ರು ಗುಡ್ ನ್ಯೂಸ್ ಬಂದಿದೆಯಾ ಸರ್ ತಮಗೆ ಹೈಕಮಾಂಡ್ ಮಟ್ಟದಿಂದ ನಿನ್ನೆ ಸಂಜೆ? ಸರ್, DK Shivakumar ಅವರಿಗೆ ಒಂದು ಗುಡ್ ನ್ಯೂಸ್ ಬಂದಿದೆ ಹೈಕಮಾಂಡ್ ಇಂದ ಅಂತ ಹೇಳಿ, ದೆಹಲಿಯಿಂದ ಗುಡ್ ನ್ಯೂಸ್ ಬಂದಿದೆ ಅಂತ ಹೇಳಿ.
So you have told Congress will come back in 2028. Will it be under your leadership, sir? You have told that Congress will come back in 2028. Will it be under your leadership?
I believe in collective leadership. And I am also the president of the party working here last 6 years. I believe in collective leadership. No ವ್ಯಕ್ತಿ ಪೂಜೆ, ಪಕ್ಷ ಪೂಜೆ. ವ್ಯಕ್ತಿ ಮೇಲೆ ಪೂಜೆ ಮಾಡೋದಿಲ್ಲ, ಪಕ್ಷದ ಮೇಲೆ ಪೂಜೆ ಮಾಡೋದಿಲ್ಲ. So always I work on collective leadership.
Sir, Rahul Gandhi ಅವರು ತಮಗೇನಾದ್ರು ಮೆಸೇಜ್ ಗಿಸೇಜ್ ಮಾಡಿದ್ದಾರೆ?